ಹಾಡು ಹಗಲೇ ಪತ್ನಿಯ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿದ ಪತಿರಾಯ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ನಡೆದ ಘಟನೆ. ಹಾಡು ಹಗಲೇ ಪತಿಯೊಬ್ಬ ತನ್ನ ಪತ್ನಿಯ ಮೇಲೆ ಮಚ್ಚಿನಿಂದ ಕೊಚ್ಚಿ ಹಲ್ಲೆ ಮಾಡಿರುವಂತಹ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಅಂಚೆ ಕಚೇರಿ ಬಳಿ ನಡೆದಿದೆ. 35 ವರ್ಷದ ಗೀತಾ ಬೇಲೂರಪ್ಪ ಪೂಜಾರ ಹಲ್ಲೆಗೆ ಒಳಗಾದ ಮಹಿಳೆ. ಪತ್ನಿಯ ಅನೈತಿಕ ಸಂಬಂಧದ ಹಿನ್ನೆಲೆಯಲ್ಲಿ ಮಾರಕಾಸ್ತ್ರಗಳಿಂದ ಪತಿ ಹಲ್ಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಬೇಲೂರಪ್ಪ ಪೂಜಾರ ಪತ್ನಿಯ ಮೇಲೆ ಹಲ್ಲೆ ಮಾಡಿದಂಥ ಪತಿರಾಯ. ಇನ್ನು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಹಿನ್ನೆಲೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವ ಮಹಿಳೆಯನ್ನ ಮುಂಡರಗಿ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಹಲ್ಲೆಗೆ ಒಳಗಾದಂಥ ಮಹಿಳೆ ಅಂಚೆ ಕಚೇರಿಯ ನೌಕರಸ್ಥೆ ಅಂತ ತಿಳಿದು ಬಂದಿದೆ. ಸ್ಥಳಕ್ಕೆ ಮುಂಡರಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಲ್ಲೆ ಮಾಡಿದ ಆರೋಪಿ ಪತಿ ಬೇಲೂರಪ್ಪನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ನನ್ನ ಬಗ್ಗೆ ಎಲ್ಲ ಒಟ್ಟ ನನ್ನ ಆಫೀಸ್ ಕರೆದಿಲ್ಲ, ಎಲ್ಲಿ ಮನೇಲಿ. ಮೇಡಮ್ ಅದ ನೋಡ್ರಿ.
ಯಾರು?
ಮೇಡಮ್ ಅದ ಆಫೀಸ್ನಾಗ. ನಂದು ಎಷ್ಟು ರಗಳಿ ಮಾಡ್ಯಾಳ ಕೇಳ್ರಿ.
ಇವ್ರು ಏನ್ ಮಾಡ್ತಾರೆ?
ನನ್ನ ಹೆಂಡ್ತಿರಕ್ಕೆ.
ಏನ್ ಮಾಡ್ತಾರೆ?
ಪೋಸ್ಟ್ ಆಫೀಸ್ನಾಗ ಕೆಲಸ ಮಾಡಾಕ ನಾವು ನೌಕರಿಗೆ ರೊಕ್ಕ ಕೊಡ್ತೀವಿ. ಸುರಿದು ಇದಕ್ಕ ಸುರಿದು ನನ್ನ ಬ್ಯಾಡ ಅಂತಾಳ್ರಿ. ಕೆಲಸ ಆಗಿಂದ ಹೊಲ್ಸ್ರಂడి ಅನ್ರಿ. ಯಾರ ನನ್ನ.